ಎರಡೂವರೆ ವರ್ಷಗಳ ಕಾಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಆಳ್ವಿಕೆಯನ್ನ ನಡೆಸಲಿ, ಎರಡೂವರೆ ವರ್ಷಗಳ ಕಾಲ DK Shivakumar ಮುಖ್ಯಮಂತ್ರಿ ಆಗ್ಲಿ. ಕನಕಪುರದ ಬಂಡೆ DK Shivakumar ಅವರಿಗೆ ಸಿಕ್ಕಾಪಟ್ಟೆ ಅಸಮಾಧಾನ ಇದೆ. ಕೆಳಗಿಳಿಬೇಕು ಸಿಎಂ ಸ್ಥಾನದಿಂದ ಅಂತ ಅಂದ್ರೆ ನಾನು ಅದಕ್ಕೂ ರೆಡಿ. ಮುಂದಿನ ಮುಖ್ಯಮಂತ್ರಿ DK Shivakumar ಕನ್ಫರ್ಮ್ ಆಗ್ಬಿಟ್ರಾ? ನಮಸ್ಕಾರ ವೀಕ್ಷಕರೇ, ನಾನು ರಾಮ್ ಬಡ್ಗೇರ್. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಒಂದಿಲ್ಲ ಒಂದು ಸಮಸ್ಯೆಗಳು ಸೃಷ್ಟಿಯಾಗ್ತಾನೆ ಇದ್ದಾವೆ. ಬಹಳ ಪ್ರಮುಖವಾಗಿ ಸಿಎಂ ಯಾರಾಗಬೇಕು, ಸಿಎಂ ಯಾರಾಗಬೇಕು ಅನ್ನೋ ನಿಟ್ಟಿನಲ್ಲಿ ಆರಂಭದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳು ಉದ್ಭವ ಆದ್ವು. ಅದಾದ ನಂತರ ಎಲ್ಲ ನಾಯಕರು ಜೊತೆಗೆ ಹೈಕಮಾಂಡ್ ನಾಯಕರು ತೀರ್ಮಾನ ಮಾಡಿ ಅಂತಿಮವಾಗಿ ಮತ್ತೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ತೀರ್ಮಾನ ಮಾಡಿ ಅವರನ್ನೇ ಸಿಎಂ ಗಾದಿಗೆ ಕೂರಿಸಿದ್ರು. ಆದರೆ ಇಲ್ಲಿ ಕನಕಪುರದ ಬಂಡೆ DK Shivakumar ಅವರಿಗೆ ಸಿಕ್ಕಾಪಟ್ಟೆ ಅಸಮಾಧಾನ ಇದೆ. ಯಾಕೆ ಅಂತ ಹೇಳಿದ್ರೆ, ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಸಿಕ್ಕಾಪಟ್ಟೆ ಓಡಾಡಿ ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದು ನಾನು ಅಂತ ಹೇಳಿ ಬಹಳ ಆತ್ಮವಿಶ್ವಾಸದಿಂದ ಹೇಳಿಕೊಳ್ತಾ ಇದ್ರು DK Shivakumar ಅವರು. ಇಂತಹ ಸಂದರ್ಭದಲ್ಲಿ ಅವರ ಆಸೆಗೆ ತಣ್ಣೀರು ಎರಚಿ ಬಿಟ್ರು ಸಿದ್ದರಾಮಯ್ಯ ಆ್ಯಂಡ್ ಟೀಮ್. ಅದಾದ ನಂತರ ಒಂದು ಸುದ್ದಿ ಹೊರಬಿತ್ತು. ಎಲ್ಲ ಒಂದ್ ಕಡೆ ಹೈಕಮಾಂಡ್ ಮಟ್ಟದಲ್ಲಿ DK Shivakumar ಅವರ ಮನವೊಲಿಸಲಾಯಿತು. ಎರಡೂವರೆ ವರ್ಷಗಳ ಕಾಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಆಳ್ವಿಕೆಯನ್ನ ನಡೆಸಲಿ, ಅದಾದ ನಂತರ ಎರಡೂವರೆ ವರ್ಷಗಳ ಕಾಲ DK Shivakumar ಮುಖ್ಯಮಂತ್ರಿ ಆಗ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಚರ್ಚೆಯಾಗಿ ಅಥವಾ ಆ ಸುದ್ದಿ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣ ಆಯಿತು. ಅದಾದ ನಂತರವೇ ನಾವು ಗಮನಿಸಿದ ಹಾಗೆ ಸಿದ್ದರಾಮಯ್ಯನವರು ಒಂದಿಷ್ಟು ಹೇಳಿಕೆಗಳನ್ನ ಕೊಡೋದಕ್ಕೆ ಆರಂಭ ಮಾಡಿದ್ರು. ಆ ಸಿದ್ದರಾಮಯ್ಯನವರ ಬೆಂಬಲಿಗರು ಕೂಡ ಹೇಳಿಕೆಗಳನ್ನ ಕೊಡೋದಕ್ಕೆ ಶುರು ಮಾಡಿದ್ರು. ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಇರ್ತಾರೆ, D K Shivakumar D C M ಆಗೇ ಇರ್ತಾರೆ ಅಂತ ಹೇಳಿ ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಅಸಮಾಧಾನ ವ್ಯಕ್ತವಾಯಿತು. ಆದ್ರೆ ಇದೇ ವಿಚಾರಕ್ಕೆ ಪುಷ್ಟಿ ನೀಡುವಂತೆ ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನು ಸರ್, ಎರಡೂವರೆ ವರ್ಷಗಳ ಕಾಲ ನೀವು ಮುಖ್ಯಮಂತ್ರಿಯಾಗಿರ್ತೀರಂತೆ, ಅದಾದ ನಂತರ DK Shivakumar ನಿಮ್ಮ ಸ್ಥಾನಕ್ಕೆ ಬಂದು ಕೂರ್ತಾರಂತೆ, ಅವರು ಮುಖ್ಯಮಂತ್ರಿ ಆಗ್ತಾರಂತೆ, ಹೌದಾ ಅಂತ ಕೇಳಿದಂತ ಪ್ರಶ್ನೆಗೆ ಸಿದ್ದರಾಮಯ್ಯನವರು ಹೇಳ್ತಾರೆ, ನನಗೆ ಗೊತ್ತಿಲ್ಲಪ್ಪ, ಆದ್ರೆ ಆದ್ರೂ ಆಗಬಹುದು, ಹೈಕಮಾಂಡ್ ನಾಯಕರು ಏನ್ ತೀರ್ಮಾನ ತೆಗೆದುಕೊಳ್ತಾರೋ ಅದರ ಮೇಲೆ ನಿಂತಿದೆ. ಹೈಕಮಾಂಡ್ ನಾಯಕರು ನನ್ನೇ ಮುಂದುವರಿ ಐದು ವರ್ಷಗಳ ಕಾಲ ಅಂತ ಹೇಳಿದ್ರೆ ನಾನೇ ಮುಂದುವರಿತೀನಿ, ಇಲ್ಲ ನೀನು ಈಗ ಕೆಳಗಿಳಿಬೇಕು ಸಿಎಂ ಸ್ಥಾನದಿಂದ ಅಂತ ಅಂದ್ರೆ ನಾನು ಅದಕ್ಕೂ ರೆಡಿ ಅಂತ ಹೇಳಿ ಸಿದ್ದರಾಮಯ್ಯನವರು ಯಾಕೋ ಹೇಳಿಕೆಯನ್ನ ಕೊಟ್ಬಿಟ್ಟಿದ್ದಾರೆ. ಇದು ಈಗ ಸಂಚಲನಕ್ಕೆ ಕಾರಣ ಆಗಿರೋದು. ಅಂದ್ರೆ ಮುಂದಿನ ಮುಖ್ಯಮಂತ್ರಿ DK Shivakumar ಕನ್ಫರ್ಮ್ ಆಗ್ಬಿಟ್ರಾ ಅನ್ನೋದು ಸಹಜವಾಗಿ ಮೂಡ್ತಾ ಇರುವಂತ ಪ್ರಶ್ನೆ. ಯಾಕೋ ಸಿದ್ದರಾಮಯ್ಯನವರಿಗೆ ಆಸಕ್ತಿ ಕಡಿಮೆಯಾದಂತೆ ಕಾಣಿಸ್ತಾ ಇದೆ. ನಾನೀಗಾಗಲೇ ಗಮನಿಸಿದ ಹಾಗೆ ಅದೇ ಅದೇ ಸಂದರ್ಶನದಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾರೆ, ಈ ಇಂಡಿಯಾ ಮೈತ್ರಿಕೂಟ ಅಂತ ಏನ್ ಮಾಡ್ಕೊಂಡಿದಾರಲ್ಲ ಲೋಕಸಭೆ ಚುನಾವಣೆಗೋಸ್ಕರ, ಆ ಮೈತ್ರಿಕೂಟಕ್ಕೆ ಬಹುಮತ ಬರೋದು ಬಹುತೇಕ ಡೌಟ್ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಬಹಳ ಆಸಕ್ತಿಯನ್ನ ಕಳ್ಕೊಂಡಿದ್ದಾರೆ ಅನ್ನೋದು ಬಹಳಷ್ಟು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮುಖ್ಯಮಂತ್ರಿಗಳನ್ನ ನೋಡ್ತಾ ಇದ್ರೆ ಇತ್ತ ಸಿಎಂ ಗಾದಿಯ ಮೇಲೆಯೂ ಕೂಡ ಅವರಿಗೆ ಇಂಟ್ರೆಸ್ಟ್ ಇದ್ದಂಗೆ ಕಾಣಿಸ್ತಾ ಇಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಬಂಪರ್ ಲಾಟ್ರಿ ಹೊಡೆದು ಬಿಡ್ತಾ DK Shivakumar ಅವರಿಗೆ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಇದಕ್ಕೆಲ್ಲ ಉತ್ತರ ಅಂತೂ ಖಂಡಿತ ಸಿಗುತ್ತೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.